ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮ. ಇದರಲ್ಲಿ ರೂಪಕ ಬೇಂದ್ರೆ ಜೀವನ ದೃಷ್ಟಿ, ರಚನೆ ಡಾಕ್ಟರ್ ದಿನೇಶ್ ಕೆಎಸ್, ನಿರ್ಮಾಣ ಸುಜಾತ ಎಫ್ ತಳವಾರ್.
ಕನ್ನಡ ಕಾವ್ಯಲೋಕಕ್ಕೆ ವಿಶಿಷ್ಟ ಶೈಲಿ ಮತ್ತು ಲಯಗಳ ಮೂಲಕ ನಾದದ ಗುಂಗು ಹಿಡಿಸಿದ ಶಬ್ದಗಾರುಡಿಗ, ವರಕವಿ ಎಂದು ಪ್ರಖ್ಯಾತರಾಗಿರುವವರು ಶ್ರೇಷ್ಠ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ತಮ್ಮ ಕಾವ್ಯಶಕ್ತಿಯಿಂದ ಕನ್ನಡ ಸಾಹಿತ್ಯದಲ್ಲಿ ಉತ್ಸಾಹದ ಚಿಲುಮೆಯ ನುಗ್ಗಿಸಿ ನೊಂದ ಜೀವಕ್ಕೆ ಸಾಂತ್ವನ ನೀಡಿ ಪ್ರೀತಿ ಪ್ರೇಮಗಳನ್ನು ಮೂಡಿಸಿ ಕನ್ನಡ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸಿದವರು.
ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ, ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ, ಹೊರಗೆ ಬರಿದು ಒಳಗೆ ಬಲಿದು, ಹೊರಗೆ ಬರಿದು ಒಳಗೆ ಬಲಿದು ಇದ್ದವರಿಗೆ ನೇಮ.
ಅಂಬಿಕಾತನಯದತ್ತ ಕಾವ್ಯನಾಮದಿಂದ ಕನ್ನಡಿಗರ ಮನೆಮಾತಾಗಿರುವ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಸಾವಿರದ ಎಂಟುನೂರ ತೊಂಬತ್ತಾರರ ಜನವರಿ ಮೂವತ್ತೊಂದರಂದು ಧಾರವಾಡದಲ್ಲಿ ಜನಿಸಿದರು. ತಂದೆಯವರು ತೀರಿಕೊಂಡ ಮೇಲೆ ತನ್ನ ಚಿಕ್ಕಪ್ಪ ಬಂಡೋಪಂತರ ಆಶ್ರಯದಲ್ಲಿ ಬೇಂದ್ರೆಯವರ ಕುಟುಂಬ ಬೆಳೆಯಿತು. ಅವರು ಬಿ ಎವರೆಗಿನ ವಿದ್ಯಾಭ್ಯಾಸವನ್ನು ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ನಡೆಸಿದರು. ಬೇಂದ್ರೆಯವರು ಮೊದಲ ಇಪ್ಪತ್ತೈದು ವರ್ಷದ ವೃತ್ತಿ ಜೀವನದಲ್ಲಿ ಮಾಡದ ಉದ್ಯೋಗಗಳಿಲ್ಲ. ಬೆಂದಾವ ಬೇಂದ್ರೆ ಆಗ್ತಾನ ಅಂತ ಹೇಳ್ತಾರೆ ಅವರೇ. ಆ ಮಾತು ಹೇಳಿದ ಬೇಂದ್ರೆ ನಿಜವಾಗಿಯೂ ಬದುಕಲ್ಲಿ ಎಷ್ಟು ಬೆಂದಿದ್ರು ಅನ್ನೋದನ್ನ ಅವರು ಮಾಡಿದ ಉದ್ಯೋಗಗಳ ವರದಿನ ನೋಡಿದರೆ ಅರ್ಥ ಆಗುತ್ತೆ. ಬಿ ಎ ಮುಗಿಸಿದ ಬೇಂದ್ರೆ ಅವರಿಗೆ ಇಪ್ಪತ್ತ್ಮೂರನೇ ವಯಸ್ಸಿಗೆಲ್ಲ ಆಗಿನ ಕಾಲಕ್ಕೆ ಬಹಳ ಸಹಜವೆನ್ನುವಂತೆ ಮದುವೆ ಆಗುತ್ತೆ. ಅದಾಗಿ ಐದು ವರ್ಷಗಳಲ್ಲಿ ಬೇಂದ್ರೆ ಅವರು ತೀರಾ ಹಚ್ಕೊಂಡಿದ್ದ ಅವ್ರ ತಾಯಿ ಅಂಬವ್ವ ತೀರ್ಕೊಳ್ತಾರೆ. ನಂತರದ ಇಪ್ಪತ್ತು ವರ್ಷಗಳ ಅವಧಿ ಬೇಂದ್ರೆ ಬದುಕಿನ ಅಗ್ನಿದಿವ್ಯ. ಉದ್ಯೋಗ ಸಿಕ್ತು, ಬದುಕು ಹಳಿಗೆ ಬಂತು ಎನ್ನುವಷ್ಟರಲ್ಲಿ ಏನೋ ಒಂದು ತಡೆ, ದುಗುಡ, ತೊಂದರೆಗಳು ಬಂದು ಎರಗ್ತಿದ್ವು. ಗದಗ, ಪುಣೆ, ಧಾರವಾಡ, ಸೊಲ್ಲಾಪುರ, ಸೊಂಡೂರು, ಹುಬ್ಬಳ್ಳಿ ಎಲ್ಲ ಕಡೆ ಅವರು ಬದುಕಿನ ವಿವಿಧ ಅಧ್ಯಾಯಗಳು ತೆರ್ಕೊಂಡು ಕೆಲಸಕ್ಕೆ. ಬೇಂದ್ರೆ ಅವರ ಮೊದಲು ಇಪ್ಪತ್ತೈದು ವರ್ಷಗಳಲ್ಲಿ ಬಹುಶಃ ಒಂದು ಇಪ್ಪತ್ತು ಥರದ ಉದ್ಯೋಗಗಳನ್ನ ನಡೆಸ್ತಾರೆ. ಮೊದಲಿಗೆ ಇವರು ಧಾರವಾಡದ ವಿಕ್ಟೋರಿಯಾ ಹೈಸ್ಕೂಲಲ್ಲಿ ಶಿಕ್ಷಕರಾಗ್ತಾರೆ. ಮುಂದೆ ರಾಷ್ಟ್ರೀಯ ಶಾಲೆಯಲ್ಲಿ ಉದ್ಯೋಗ ಮಾಡ್ತಾರೆ. ಮಧ್ಯೆ ಸೊಂಡೂರು ಸಂಸ್ಥಾನದಲ್ಲಿ ಸ್ವಲ್ಪ ಕಾಲ ನೌಕರಿ ಮಾಡ್ತಾರೆ. ಮತ್ತೆ ಒಂದು ವರ್ಷ ಯಾವುದೇ ವೃತ್ತಿ ಇಲ್ಲದೆ ಅಲದಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಮೂವತ್ತೆರಡರವರೆಗೂ ವಿಕ್ಟೋರಿಯಾ ಹೈಸ್ಕೂಲ್ನಲ್ಲಿ ಪಾಠದ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾರೆ. ಈ ನಡುವೆ ನರಬಲಿ ಕವನ ಬರೆದ ಕಾರಣವಾಗಿ ಬ್ರಿಟಿಷರು ಅವ್ರನ್ನ ಮೂರು ತಿಂಗಳು ಬೆಳಗಾವಿಯ ಹಿಂಡಲ್ಗ ಜೈಲಿಗೆ ಹಾಕ್ತಾರೆ. ಹಾಗೇನೆ ಹತ್ತು ವರ್ಷ ಯಾವುದೇ ಸರ್ಕಾರಿ ಉದ್ಯೋಗ ನೀಡದಂತೆ ಫರ್ಮಾನು ಹೊರಡಿಸ್ತಾರೆ. ಆಗ ಮತ್ತೆ ಕೆಲಸಕ್ಕೋಸ್ಕರ ಅಲ್ದಾಡ್ತಾರೆ.
ಸಾವಿರದ ಒಂಬೈನೂರ ಮೂವತ್ತೈದರಿಂದ ನಲವತ್ತರವರೆಗೂ ಐದು ವರ್ಷಗಳ ಕಾಲ ಬೇಂದ್ರೆ ನಿರುದ್ಯೋಗ ಪರ್ವವನ್ನು ಅನುಭವಿಸ್ತಾರೆ. ಅನಂತರ ಅಣ್ಣ ಮಾಸ್ತಿ ಅವರ ಬೆಂಬಲದಿಂದ ಜೀವನ ಪತ್ರಿಕೆಯ ಸಂಪಾದಕನೆಂಬ ಗೌರವ ವೃತ್ತಿಯನ್ನು ಪಡ್ಕೊಳ್ತಾರೆ. ಒಂದು ವರ್ಷ ಗದುಗಿನ ಚೌಹಾನ್ ಪ್ರೌಢಶಾಲೆಯಲ್ಲಿ ಶಿಕ್ಷಕ ವೃತ್ತಿ ಮಾಡ್ತಾರೆ. ಮತ್ತೆ ಒಂದು ವರ್ಷ ಹುಬ್ಬಳ್ಳಿಯ ಇಂಗ್ಲಿಷ್ ಸ್ಕೂಲ್ನಲ್ಲಿ ಅಲ್ಪಾವಧಿ ವೃತ್ತಿಯನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತ್ಮೂರರಲ್ಲಿ ಪೂನಾದ ಕಾಮರ್ಸ್ ಕಾಲೇಜಿನಲ್ಲಿ ಅರ್ಧಕಾಲಿಕ ಕನ್ನಡ ಉಪನ್ಯಾಸಕ ವೃತ್ತಿಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲೇ ಪುಣೆ ವಿವಿಯಿಂದ ಕನ್ನಡ ಎಂ ಎ ಪದವಿ ಕೂಡ ಪಡ್ಕೊಳ್ತಾರೆ. ಆನಂತರ ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಸೊಲ್ಲಾಪುರದ ಡಿ ಎ ವಿ ಕಾಲೇಜಲ್ಲಿ ಕನ್ನಡ ಪ್ರೊಫೆಸರ್ ಆಗಿ ವೃತ್ತಿ ಮಾಡ್ತಾರೆ. ಬಹುಶಃ ಅತಿ ದೀರ್ಘಕಾಲ ನಡೆಸಿದ ವೃತ್ತಿ ಇದೇ ಇರಬೇಕು. ಅವ್ರಿಗೆ ಅಲ್ಲಿಗೆ ಅರವತ್ತು ತುಂಬಿತು ಅಂತ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವ್ರಿಗೆ ನಿವೃತ್ತಿ ಆಗ್ತದೆ. ಸಾವಿರದ ಒಂಬೈನೂರ ಐವತ್ತಾರರಿಂದ ಧಾರವಾಡದ ಆಕಾಶವಾಣಿಯಲ್ಲಿ ಸಲಹೆಗಾರರಾಗಿ ಕೆಲಸ ಮಾಡ್ತಾರೆ. ಹೀಗೆ ತಮ್ಮ ಬದುಕಿನುದ್ದಕ್ಕೂ ವಿವಿಧ ರೀತಿಯ ಉದ್ಯೋಗ ನಿರುದ್ಯೋಗಗಳ ಚೆಲ್ಲಾಟದಲ್ಲಿ ತೊಡಗ್ತಾರೆ. ಈ ಮಧ್ಯೆ ಧೃತಿಗೆಡದ ಕವಿಚೇತನ ಬೇಂದ್ರೆ ಅವರದು.
ದೇಹವೊಂದು ದೇವವೀಣೆ ನರ ನರವೋ ತಂತಿ ತಾನೆ. ದೇಹವೊಂದು ದೇವವೀಣೆ ನರ ನರವೋ ತಂತಿ ತಾನೆ. ಹಗಲಿರುಳು ನುಡಿಯುತ್ತಿಹ ಉಸಿರಾಟವೇ ಗೀತಾ. ಅನಬಾರಿಸೆ ನೀ ಪ್ರವೀಣೆ ತಾಯಿ ನಿನ್ನ ಕೈಗೆ ನಾನೇ ಒಪ್ಪಿಸಿಕೊಂಡಿಹೆನು ಬರಲಿ ಜೀವದ ಸಂಗೀತ.
ಇಂಥ ಸಂದರ್ಭಗಳಲ್ಲಿಯೇ ಅವರು ಕನ್ನಡಕ್ಕೆ ಅಮೂಲ್ಯವಾದ ಹಲವಾರು ಕವಿತೆಗಳನ್ನ ನೀಡಿದ್ದಾರೆ. ಬೇಂದ್ರೆ ಅವರ ಒಟ್ಟು ಇಪ್ಪತ್ತೇಳು ಕವನ ಸಂಕಲನಗಳು ಪ್ರಕಟ ಆಗಿದ್ದಾವೆ. ಈ ಕವನ ಸಂಕಲನಗಳನ್ನ ಅವಲೋಕಿಸಿದಾಗ ಬದುಕನ್ನು ಅದರ ಆಳ, ವಿಸ್ತಾರ ಮತ್ತು ವೈವಿಧ್ಯದಲ್ಲಿ ಕಂಡರಿಸಿದ ಮಹಾಪ್ರತಿಭೆಯೊಂದು ನಮಗೆದುರಾಗ್ತದೆ. ವಚನ ಪರಂಪರೆಯಲ್ಲಿ ರಚಿತವಾದ ವಿನೂತನ ಕಾಂತಿಯ ಕರುಳಿನ ವಚನಗಳು, ಮಾಂತ್ರಿಕತೆಯಿಂದ ಕಳಕಳಿಸುವ ಸುನೀತಗಳು, ಅಲ್ಲದೆ ಕನ್ನಡದ ಅನುಭವ ಪರಂಪರೆಯನ್ನು ಮುಂದುವರಿಸಿರುವುದು ಬೇಂದ್ರೆಯವರ ವೈಶಿಷ್ಟ್ಯವಾಗಿದೆ. ಬೆಳಗು ರೀತಿಯ ನಿಸರ್ಗ ಗೀತೆಯಿಂದ ಆರಂಭಿಸಿದ ಜೋಗಿ, ಓಂ ಸಚ್ಚಿದಾನಂದ ಇಂಥ ಕವಿತೆಗಳವರೆಗೆ ಇದರ ಹರವಿದೆ. ಕನ್ನಡದ ಪರಂಪರೆಯನ್ನು ಹಾಡಿ ಕರ್ನಾಟಕದ ಏಕೀಕರಣದ ಸಂಘಟನೆಯನ್ನು ಇವರ ಕಾವ್ಯ ನಡೆಸಿದ ರೀತಿ ಬಹಳ ಮುಖ್ಯವಾದದ್ದು. ಮಾನವನನ್ನು ಸದಾ ಕಾಡುವ ಹಸಿವು, ಬಡತನಗಳು ಕೂಡ ಅನ್ನದೇವರು, ಅನ್ನಬ್ರಹ್ಮದ ದೇಗುಲದಲ್ಲಿ ಇಂಥ ಕವಿತೆಗಳಿಗೆ ಕಾರಣವಾಗಿವೆ. ಬಂಗಾಳದಲ್ಲಿ ಕ್ಷಾಮದ ಕಾರಣವಾಗಿ ನಡೆದ ಮಾರಣ ಹೋಮವನ್ನು ಕುರಿತು ಬರೆದ ನರಬಲಿ ಕವಿತೆ ಬೇಂದ್ರೆಯವರನ್ನು ಅಂದಿನ ಸರ್ಕಾರದ ಕೋಪಕ್ಕೆ ಗುರಿಯಾಗಿಸಿ ಸೆರೆಮನೆಗೆ ತಳ್ಳಿದ್ದು ಐತಿಹಾಸಿಕ ಘಟನೆ. ಬದುಕಿನ ಬಡತನ, ಕಷ್ಟ ಕಾರ್ಪಣ್ಯದ ಮಧ್ಯೆಯೂ ನಿಸರ್ಗದ ಹಾಗೂ ಬದುಕಿನ ಸೌಂದರ್ಯವನ್ನು ಬೊಗಸೆ ಬೊಗಸೆಯಾಗಿ ಸವಿದ, ಹಾಗೆಯೇ ಬದುಕಿದ ಧೀಮಂತ ಪ್ರತಿಭೆ ಬೇಂದ್ರೆಯವರದು. ಬೇಂದ್ರೆಯವರ ಕಾವ್ಯದ ವೈಶಿಷ್ಟ್ಯ ಅಂದರೆ ಬದುಕೇ ಕಾವ್ಯವಾಗುತ್ತಾ ಹೋಗುವ ಪವಾಡ ಸದೃಶ ಶಕ್ತಿ. ನೀ ಹಿಂಗ ನೋಡಬೇಡ ನನ್ನ, ನಾನೊಂದು ನೆನೆದರೆ, ಸಖಿಗೀತ, ನಾದಲೀಲೆ, ಹೋದ ಬುಧವಾರ, ಇಂಥ ಕವಿತೆಗಳು ಅವರ ಬದುಕಿಗೆ ತೀವ್ರವಾದ ಆಘಾತ ಉಂಟು ಮಾಡಿದ ಮಗನ ಸಾವು, ಸಂಸಾರದ ವಿರಸ, ತನ್ನ ಬದುಕಿನ ಕತೆ ವ್ಯಥೆಗಳಂಥ ಘಟನೆಗಳಿಂದ ಮೂಡಿದವುಗಳಾಗಿವೆ. ಬೇಂದ್ರೆಯವರ ಬದುಕೇ ಕಾವ್ಯವಾಗುವ ಸಹಜ ಕವಿ ಹೃದಯವನ್ನು ಇಂಥ ಕಡೆ ಗುರುತಿಸಬಹುದು. ಬದುಕಿಗೆ ತೀವ್ರವಾಗಿ ಸ್ಪಂದಿಸುವ ಕವಿಚೇತನವಾದ್ದರಿಂದಲೇ ಭೃಂಗದ ಬೆನ್ನೇರಿ ಬಂತು ಕಲ್ಪನಾವಿಲಾಸ, ಪಾತರಗಿತ್ತಿ ಪಕ್ಕ ಕವಿತೆಗಳ ವೈಭವಗಳನ್ನು ನವಿಲು ಗರಿಗೆದರಿದಂತೆ ಮೈಮರೆಯುತ್ತಾ ಹೋಗುತ್ತದೆ. ಶ್ರಾವಣವಾಗಲಿ, ಧಾರವಾಡದ ಚೆಲುವಾಗಲಿ, ಬದುಕಿನ ಕಾವ್ಯ ಅಥವಾ ಸುಂದರ ಮುಖವಾಗಲಿ ಈ ಪ್ರತಿಭೆಗೆ ಸದಾ ಆಹ್ವಾನವಾಗಿರುತ್ತದೆ. ಕನ್ನಡದಲ್ಲಿ ಬೇಂದ್ರೆಯವರಷ್ಟು ವಿಪುಲವಾಗಿ ಹಾಗೂ ಕಾವ್ಯಮಯವಾಗಿ ಕೌಟುಂಬಿಕ ಗೀತೆಗಳನ್ನು ರಚಿಸಿದ ಕವಿಯನ್ನು ಕಾಣುವುದು ಕಷ್ಟ. ಗಂಡು ಹೆಣ್ಣಿನ ಪ್ರೀತಿ ಹಾಗೂ ವಿರಸ ವಿಕೋಪಗಳನ್ನು ತುಂಬ ಕಾವ್ಯಮಯವಾಗಿಸಿದ ಪ್ರತಿಭೆ ಬೇಂದ್ರೆಯವರದ್ದು.
ಶ್ರಾವಣ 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 ಬಂತು, ಕಾಡಿಗೆ ಬಂತು, ನಾಡಿಗೆ ಬಂತು, ಬೀಡಿಗೆ ಬಂತು ಶ್ರಾವಣ, ಬಂತು ಶ್ರಾವಣ, ಶ್ರಾವಣ ಬಂತು.
ಕಾಡಿಗೆ ಬಂತು, ನಾಡಿಗೆ ಬಂತು, ಬೀಡಿಗೆ ಬಂತು ಶ್ರಾವಣ, ಬಂತು ಶ್ರಾವಣ.
ಕಡಲಿಗೆ ಬಂತು ಶ್ರಾವಣ, ಕುಣಿದಂಗ ರಾವಣ.
ಕಡಲಿಗೆ ಬಂತು ಶ್ರಾವಣ, ಕುಣಿದಂಗ ರಾವಣ.
ಕುಣಿದಾವ ಗಾಳಿ ಭೈರವನ ರೂಪತಾಳಿ.
ಕುಣಿದಾವ ಗಾಳಿ ಭೈರವನ ರೂಪ ತಾಳಿ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಬಂತು ಶ್ರಾವಣ, ಬಂತು ಶ್ರಾವಣ. ಹುಯ್ಯೋ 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 ಹುಯ್ಯೋ.
ಕುಣಿಯೋನು ಬಾರ ಕುಣಿಯೋನು ಬಾ, ಇಳಿದು ಬಾ ತಾಯಿ ಇಳಿದು ಬಾ, ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು ಎಂದು ಆರಂಭವಾಗುವ ಕವಿತೆಗಳನ್ನು ಕೇಳದ ಕನ್ನಡಿಗನಿಲ್ಲ. ಉತ್ಸಾಹದ ಚಿಲುಮೆಯನ್ನು ಉಕ್ಕಿಸಬಲ್ಲ, ನೊಂದ ಜೀವಕ್ಕೆ ಸಾಂತ್ವನ ನೀಡಬಲ್ಲ, ಪ್ರೀತಿ ಪ್ರೇಮಗಳನ್ನು ಮೂಡಿಸಬಲ್ಲ ಕವಿತೆಗಳನ್ನು ರಚಿಸಿಕೊಟ್ಟ ವರಕವಿ ಬೇಂದ್ರೆ ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ ಎಂದು ಜೀವನವನ್ನು ಕುರಿತು ಪರಿಣಾಮಕಾರಿಯಾಗಿ ಹೇಳಿದ ಧೀಮಂತ ಕವಿ. ಬೇಂದ್ರೆಯವರ ಜೀವನ ದೃಷ್ಟಿ ಬಡತನ ಸಿರಿತನ ಕಡೆತನಕ ಉಳಿದಾವೇನ ಎಂಬುದು. ಅಲ್ಲದೆ ಅವರ ಕಾವ್ಯದ ಮೂಲ ದೃಷ್ಟಿ ಎನ್ನ ಪಾಡೆನಗಿರಲಿ, ಅದರ ಆಡನ್ನಷ್ಟೇ ನೀಡುವೆನು ರಸಿಕ ನಿನಗೆ ಎಂಬ ರಸಯೋಗಿಯ ಸಂಕಲ್ಪದಿಂದ ಪ್ರಚೋದಿತವಾದದ್ದು. ಸಖಿಗೀತದಲ್ಲಿ ಕವಿ ಎಂದರೆ ಯಾರು ಎಂದು ಪ್ರಶ್ನೆ ಕೇಳಿಕೊಂಡು ಜನಕ್ಕೆ ಹಿಗ್ಗಿನ ಆಡು ನೀಡಾವ ಕವಿ ಎನ್ನುತ್ತಾರೆ ಬೇಂದ್ರೆ. ಕವಿಯೂ ಎಲ್ಲರಂತೆ ಮನುಷ್ಯನೇ.
ಅವನಿಗೂ ಎಲ್ಲರಂತೆ ಕಷ್ಟಗಳಿವೆ, ಸುಖಗಳೂ ಇವೆ. ಆದರೆ ಕವಿ ಎನ್ನ ಪಾಡೆನಗಿರಲಿ, ಅದರ ಆಡನ್ನಷ್ಟೇ ನೀಡುವೆನು ರಸಿಕ ನಿನಗೆ ಎನ್ನುವ ಲೋಕೋತ್ತರ ಸ್ವಭಾವದವನು. ಸಂಸ್ಕೃತದಲ್ಲಿ ಅಲಂಕಾರಿಕರು ಕಾವ್ಯಾನಂದವು ಬ್ರಹ್ಮಾನಂದದ ಸಹೋದರ ಎಂದು ಕಾವ್ಯಾನಂದಕ್ಕೆ ಅತಿ ಉನ್ನತವಾದ ಸ್ಥಾನವನ್ನು ಲೌಕಿಕ ಜೀವನದಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಬೇಂದ್ರೆಯವರ ಕಾವ್ಯದೃಷ್ಟಿ ಅದನ್ನೇ ಅನುಸರಿಸಿದ್ದು, ನಾದಲೀಲೆಯಲ್ಲಿ ಅವರು ಓಂಕಾರದ ಶಂಖನಾದಕ್ಕಿಂತ ಕಿಂಚಿತ್ ಊನ ಎಂದು ಬ್ರಹ್ಮ ಸೃಷ್ಟಿಯ ಸನಿಹಕ್ಕೆ ಕಾವ್ಯವನ್ನು ಒಯ್ದು ನಿಲ್ಲಿಸುತ್ತಾರೆ. ಆದರೆ ಕವಿ ಸೃಷ್ಟಿಯಾದ ಕಾವ್ಯವು ಕವಿಗೊಂದೇ ಸೃಷ್ಟಿಯಾದುದಲ್ಲ, ಅದು ಜನರಿಗಾಗಿ. ಸಖಿಗೀತದಲ್ಲಿ ಹೇಳ್ತಾರೆ, ಏಕಾಂತದ ಜಿನುಗು ಲೋಕಾಂತ ಕೆಳೆಯಿತು, ಜನವು ಜನಾರ್ದನನೆಂದರಿತೆ ಎನ್ನುತ್ತಾರೆ. ತನ್ನ ಕವನಗಳು ದೈವೀ ಕೃಪೆಯಿಂದ ಪ್ರಾಪ್ತವಾದವು ಎಂದು ಬೇಂದ್ರೆ ನಂಬುತ್ತಾರೆ. ಆದರೆ ಈ ದೈವಿ ಕೃಪೆ ಕನ್ನಡದ್ದು. ಅವರು ಗರಿ ಕವನ ಸಂಕಲನದ ಮುನ್ನುಡಿಯಲ್ಲಿ ಹೇಳಿರುವಂತೆ, ನನ್ನ ಕವನಗಳೆಂದು ಇದೀಗ ಹೇಳಿದೆನಷ್ಟೇ, ಅದೊಂದು ರೂಢಿಯ ಮಾತು, ಇವು ನನ್ನವಲ್ಲ, ಕನ್ನಡದ ಕವನಗಳು. ಕನ್ನಡದ ಅಶರೀರವಾಣಿಯು ಸಾವಿರ ಬಾಯಿಗಳಿಂದ ತನ್ನ ಕನಸನ್ನು ಕನ್ನಡಿಸುತ್ತಿದೆ. ಆ ಸಾವಿರ ಬಾಯಿಗಳಲ್ಲಿ ನನ್ನದೂ ಒಂದು ಅಷ್ಟೇ.
ಬೊಗಸಿಗಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನೆಗೆ ಸಾಗೇತ. ಹಾ ಬೊಗಸಿಗಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನೆಗೆ ಸಾಗೇತ. ಕಾಮಿ ಬೆಕ್ಕಿನ ಹಾಗ ಭಾವೇ ಆದಿ ಕಾಲಗ ಸುಳಿತಿತ್ತ, ಎರಗಿ ಹಿಂದ ಕುಳಿತಿತ್ತ. ಓ ಆಹಾ ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಮಳ್ಳ ಗಾಳಿ ಸುಳಿ ಕಳ್ಳ ಕೈಲೆ ಸೆರಗನು ಹಿಡಿದಿತ್ತ, ಮತ ಮತ ಬೆರಗಿಲೆ ಬಿಡುತ್ತಿತ್ತ. ಮಳ್ಳ ಗಾಳಿ ಸುಳಿ ಕಳ್ಳ ಕೈಲೆ ಸೆರಗನು ಹಿಡಿದಿತ್ತ, ಮತ ಮತ ಬೆರಗಿಲೆ ಬಿಡುತ್ತಿತ್ತ.
ಒಂದ ಮರದ ಗಿಣಿ ಹಿಂದಲಳ್ಳಿಗೆ ಬೆನ್ನಿಲಿ ಬರಲಿತ್ತ, ತನ್ನ ಮೈ ಮರ ಮರತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆ.
ಬೇಂದ್ರೆಯವರು ಕನ್ನಡ ನವೋದಯ ಸಾಹಿತ್ಯದ ಬಹುಮುಖ್ಯ ದನಿಯಾದರೂ ಅವರು ಇತರ ಎಲ್ಲ ಬರಹಗಾರರಿಗಿಂತ ಭಿನ್ನರಾಗಿದ್ದರು. ಅವರ ಪ್ರತ್ಯೇಕತೆ ಇದ್ದುದು ಅವರ ದೇಶೀಯ ಸಂಸ್ಕೃತಿ, ಭಾರತೀಯರ ಪ್ರಾಚೀನ ಸಾಹಿತ್ಯ, ವಚನ ಸಾಹಿತ್ಯ ಹಾಗೂ ಭಕ್ತಿ ಪಂಥದ ಸಾಹಿತ್ಯಗಳಿಂದ ಪಡೆದುಕೊಂಡಿದ್ದ ಸ್ಫೂರ್ತಿಯಲ್ಲಿ. ಆದ್ದರಿಂದಲೇ ಜಿ ಎಸ್ ಅಮೂರರು ಹೇಳುವಂತೆ ಬೇಂದ್ರೆ ಅವರ ಕವಿತೆಗಳ ವಸ್ತು ವೈವಿಧ್ಯಮಯವಾದ್ದು ಹಾಗೂ ಅಪಾರ ವಿಸ್ತಾರವಾದದ್ದು. ನವೋದಯದ ಬಿ ಎಂ ಶ್ರೀ, ಮಾಸ್ತಿ, ಕುವೆಂಪು, ಕಾರಂತ ಇವರೆಲ್ಲರ ಸ್ಫೂರ್ತಿಯ ನೆಲೆ ಪಾಶ್ಚಿಮಾತ್ಯ ಸಾಹಿತ್ಯವಾಗಿದ್ದರೆ ಬೇಂದ್ರೆಯವರು ಮಾತ್ರ ಅದಕ್ಕೆ ಒಲಿಯದೆ ದೇಶೀಯ ಸಾಹಿತ್ಯದ ಮೂಲಕವೇ ಕನ್ನಡದ ನವೋದಯವನ್ನು ಸ್ವಾಗತಿಸಿದ್ದು ನಮಗೆ ಕಂಡುಬರುತ್ತದೆ. ಬೇಂದ್ರೆಯವರು ಸ್ತ್ರೀಯರ ಬಗೆಗೆ ಅಪಾರ ಗೌರವ ಮತ್ತು ಪ್ರೀತಿಯನ್ನು ಹೊಂದಿದ್ದರು. ತಮ್ಮ ಕಾವ್ಯನಾಮದಲ್ಲಿಯೇ ಇದಕ್ಕೆ ಪ್ರಬಲ ಸಾಕ್ಷಿ ಒದಗಿಸುತ್ತಾರೆ. ಬಹುಶಃ ಇದಕ್ಕೆ ಕಾರಣ ತಮ್ಮ ಬಡತನದ ಬದುಕು ಎಂದು ಹೇಳಬಹುದು. ಬೇಂದ್ರೆಯವರ ಮೇಲೆ ತಮ್ಮ ತಾಯಿಯ ಪ್ರಭಾವದ ಜೊತೆಗೆ ಅಜ್ಜಿಯಾದ ಗೋದುಬಾಯಿಯವರ ಪ್ರಭಾವವೂ ನಿಚ್ಚಳವಾಗಿದೆ. ಚಿಕ್ಕ ವಯಸ್ಸಿಗೆ ತಂದೆಯನ್ನು ಕಳೆದುಕೊಂಡ ಬೇಂದ್ರೆಯವರನ್ನು ಅವರ ತಾಯಿ ಮತ್ತು ಅಜ್ಜಿ ಬಹಳ ಜತನದಿಂದ ಸಾಕುತ್ತಾರೆ. ಬೇಂದ್ರೆಯವರೂ ತಮ್ಮ ಕಾವ್ಯಯಾತ್ರೆಯ ಉದ್ದಕ್ಕೂ ಅಲ್ಲಲ್ಲಿ ಇದನ್ನು ಸ್ಮರಿಸಿರುವುದನ್ನು ನಾವು ಗುರುತಿಸಬಹುದು. ಅವರು ಮಹಿಳೆಯರಿಗೆ ನೀಡುತ್ತಿದ್ದ ಗೌರವಕ್ಕೆ ಪೂರಕವಾಗಿ ಹಲವು ಸಂದರ್ಭಗಳು ನಮಗೆ ಕಾಣಸಿಗುತ್ತವೆ. ತಾವೆಷ್ಟೇ ದೊಡ್ಡ ಕವಿಯಾಗಿ ಬೆಳೆದರೂ ಬೇಂದ್ರೆಯವರು ತಮ್ಮ ತಾಯಿಗೆ, ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ, ತಮ್ಮನ್ನು ಕಾಣಲು ಬಂದ ವಿದ್ಯಾರ್ಥಿನಿಯರಿಗೆ ಯಾವುದೇ ಅಮ್ಮು ಬಿಮ್ಮುಗಳಿಲ್ಲದೆ ಗ್ರಂಥಗಳನ್ನು ಓದಿ ಹೇಳುತ್ತಿದ್ದರು. ನಡುನಡುವೆ ತಮ್ಮ ಕವಿತೆಗಳ ಬಗ್ಗೆ ಕೇಳಿದರೆ ಅದನ್ನು ರಾಗವಾಗಿ ಹಾಡಿ ರಂಜಿಸುತ್ತಿದ್ದರು. ಧಾರವಾಡದ ವನಿತಾ ಸೇವಾ ಸಮಾಜದ ಶಾಲೆಯಲ್ಲಿ ಕೆಲಕಾಲ ಶಿಕ್ಷಕರಾಗಿದ್ದಾಗ ಅಲ್ಲಿದ್ದ ಅನಾಥ ಮಹಿಳೆಯರಿಗೆ ಪ್ರಸಿದ್ಧರ ಕತೆಗಳನ್ನು ಓದಿ ಹೇಳಿ ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕೆಲಸ ಮಾಡುತ್ತಿದ್ದರು. ಒಮ್ಮೆ ತಮ್ಮ ಮಗ ವಾಮನ ಬೇಂದ್ರೆಯವರಿಗೆ ಹೆಣ್ಣು ನೋಡಲು ಹೋಗಿದ್ದಾಗ ಎಲ್ಲರೂ ವಧುವಿನಿಂದ ಸಂಪ್ರದಾಯದಂತೆ ಹಾಡು ಹೇಳಿಸಿ ಕೇಳಿದಾಗ ಇವರು ವಧು ಪರೀಕ್ಷೆ ನಡೆದ ಮೇಲೆ ವರನ ಪರೀಕ್ಷೆಯೂ ನಡೆಯಲಿ ಎಂದು ತಮ್ಮ ಮಗನಿಗೂ ಎಲ್ಲರ ಎದುರು ಹಾಡಲು ಹೇಳುತ್ತಾರೆ. ಅಂದರೆ ಸಾಂಪ್ರದಾಯಿಕ ಸಮಾಜದಲ್ಲಿ ಮಹಿಳೆಯರನ್ನು ಎರಡನೇ ದರ್ಜೆಯ ಪ್ರಜೆಗಳಂತೆ ನಡೆಸಿಕೊಳ್ಳುತ್ತಿದ್ದುದನ್ನು ಬೇಂದ್ರೆ ವಿರೋಧಿಸುತ್ತಿದ್ದರು. ಅವರ ಪುಟ್ಟ ವಿಧವೆ, ಹೆಣದ ಹಿಂದೆ ಮೊದಲಾದ ಕವಿತೆಗಳನ್ನು ಗಮನಿಸಿದರೆ ಅವರ ಸ್ತ್ರೀವಾದಿ ನಿಲುವು ನಮಗೆ ಮನದಟ್ಟಾಗ್ತದೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ರಚಿತವಾದ ಅವರ ಪ್ರಸಿದ್ಧ ಕವಿತೆ ಸಖಿಗೀತದ ಕುರಿತು ಈ ಸನ್ನಿವೇಶದಲ್ಲಿ ಅದನ್ನು ಪ್ರಸ್ತಾಪಿಸಬಹುದು ಅನಿಸುತ್ತೆ. ಭಾರತೀಯ ಸಂದರ್ಭದಲ್ಲಿ ಮದುವೆಯ ಮೂಲಕ ತನ್ನ ಬಾಳ ಸಂಗಾತಿಯಾಗಿ ಬಂದ ಹೆಣ್ಣನ್ನು ಗಂಡು ಇಡೀ ಜೀವನ ಪೂರ್ತಿ ಸಖಿಯಾಗಿಸುವ ಪ್ರಕ್ರಿಯೆಯಲ್ಲಿ ತೊಡಗುವುದೇ ಸಖಿಗೀತ ಕಾವ್ಯದ ವಸ್ತು. ಪಾಶ್ಚಾತ್ಯರ ಲವ್ ಅಂದರೆ ವಿವಾಹ ಪೂರ್ವ ಪ್ರೇಮ, ಮದುವೆಗೆ ಮುನ್ನ ಒಟ್ಟಾಗಿ ಒಂದಷ್ಟು ಕಾಲ ಜೀವಿಸಿ ಎಲ್ಲಾ ಥರದ ಹೊಂದಾಣಿಕೆ ಇದೆಯೇ ಎಂದು ಪರೀಕ್ಷಿಸಿಕೊಳ್ಳುವ ಲಿವ್ ಇನ್ ರಿಲೇಶನ್ಶಿಪ್ ಆಗಿ ಮುಂದುವರೆದಿರುವ ಈ ಯುಗಕ್ಕೆ ಒಂದು ವೈರುಧ್ಯವಾಗಿ ನಿಲ್ಲುವ ಸಖಿಗೀತದ ಒಲವು ದಾಂಪತ್ಯ ಕುರಿತ ಒಟ್ಟು ತಾತ್ವಿಕತೆ. ಅಂದ್ರೆ ಗಂಡು ಹೆಣ್ಣು ಮದುವೆಯಾದ ತಕ್ಷಣ ಗಂಡ ಹೆಂಡತಿ ಆಗಬಹುದು, ಆದರೆ ಪ್ರೇಮಿಗಳಾಗುವುದಿಲ್ಲ. ಹಾಗಾಗಿ ವಿವಾಹ ಬಂಧನದಲ್ಲಿ ಒಂದಾದ ಈ ಗಂಡು ಹೆಣ್ಣು ನಿರಂತರವಾಗಿ ಒಲವನ್ನು ಸಾಧಿಸಬೇಕು, ಇಬ್ಬರೂ ಕೂಡಿ ಸಾಧಿಸಬೇಕು. ಹಾಗೂ ಪ್ರೇಮವೆಂಬುದು ಸಿದ್ಧಸ್ಥಿತಿ ಅಲ್ಲವಾದ್ರಿಂದ ನಿರಂತರವಾಗಿ ಅದನ್ನು ಸಾಧಿಸುತ್ತಲೇ ಇರಬೇಕು. ಈಗಿನ ಆಪ್ತ ಸಲಹಾಕಾರರ ಪ್ರಕಾರ ಅದನ್ನು ಮೇಕಿಂಗ್ ಎ ರಿಲೇಶನ್ಶಿಪ್ ವರ್ಕ್ ಎನ್ನಬಹುದು. ಇದುವೇ ಅರ್ಥಪೂರ್ಣವಾದ ಜೀವನ ಕ್ರಮ ಅನ್ನೋದನ್ನ ಅವರು ತಮ್ಮ ಸಖಿ ಗೀತದಲ್ಲಿ ಮನಗಾಣಿಸ್ತಾರೆ.
ನಾನು ನೀನು ಜೊತೆಗೆ ಬಂದು ಈ ನದಿಗಳ ತಡಿಗೆ ನಿಂದು, ನಾನು ನೀನು ಜೊತೆಗೆ ಬಂದು ಈ ನದಿಗಳ ತಡಿಗೆ ನಿಂದು, ಸಾನುರಾಗದಿಂದ ಇಂದು ದೀಪ ತೇಲಿ ಬಿಟ್ಟೆವು. ಆ ಬಂತಿದೋ ಶೃಂಗಾರ ಮಾಸ, ಕಂತು ನಕ ಚಂದ್ರಹಾಸ, ಎಂತು ತುಂಬಿತ ಆಕಾಶ, ಕಂಡವರನು ಹರಸಲು. ಆ.
ಬೇಂದ್ರೆಯವರನ್ನ ಶಬ್ದಗಾರುಡಿಗ ಎನ್ನುತ್ತಾರೆ. ಬೇಂದ್ರೆಯವರು ಮಾತನಾಡಲು ನಿಂತರೆ ಅಲ್ಲೊಂದು ಅದ್ಭುತ ಲೋಕವನ್ನೇ ಸೃಷ್ಟಿಸುತ್ತಿದ್ದರು. ಕೇಳುಗರಿಗೆ ಅದೊಂದು ಮೃಷ್ಟಾನ್ನ ಭೋಜನ. ಅದಕ್ಕಿಂತ ಹೆಚ್ಚಾಗಿ ಬೇಂದ್ರೆಯವರ ಕವನಗಳನ್ನು ಅವರ ಬಾಯಿಂದಲೇ ಕೇಳಿದರೆ ಅದು ನೀಡುತ್ತಿದ್ದ ಸಂತೋಷ ಅಷ್ಟಿಷ್ಟಲ್ಲ. ಸ್ವತಃ ಕವನವನ್ನು ಅನುಭವಿಸಿ ಮನಮುಟ್ಟುವಂತೆ ತಮ್ಮ ಆಂಗಿಕ ಸಂಜ್ಞೆಗಳಿಂದ ಹೇಳುತ್ತಿದ್ದರೆ ಕೇಳುಗನ ಮನ ಸಂತೋಷದಿಂದ ಕುಣಿಯುತ್ತಿತ್ತು. ಹೀಗಾಗಿ ಅವರ ಭಾಷಣದ ಜೊತೆ ಅವರ ಕವನಗಳನ್ನು ಕೇಳಲು ಜನ ತುದಿಗಾಲಲ್ಲಿ ನಿಲ್ಲುತ್ತಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಬೆಳಗಾವಿಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬೇಂದ್ರೆಯವರು ಮೊದಲ ಬಾರಿಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಕವನವನ್ನು ಓದುತ್ತಾರೆ. ತಲೆಗೆ ರುಮಾಲು ಸುತ್ತಿ ಕೈ ಕಣ್ಣುಗಳನ್ನು ಸಂದರ್ಭಕ್ಕೆ ತಕ್ಕ ಹಾಗೆ ಆಡಿಸುತ್ತಾ ಭಾವಪರವಶರಾಗಿ ಆಡುತ್ತಾರೆ. ಅದರಲ್ಲಿಯೇ ಒಂದು ನುಡಿ, ರಾಜ್ಯದ ಸಾಮ್ರಾಜ್ಯದ ಗಡಮುಕ್ಕಿ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಎಂದು ಆವೇಶದಿಂದ ಕೊರಳೆತ್ತಿ ಬೆರಳು ಕುಣಿಸುತ್ತಾ ಮುಗಿಲತ್ತ ಕೈ ಮಾಡಿ ಓರೆಗಣ್ಣ ಬೀರಿ ಆಡುತ್ತಿದ್ದರೆ ಜನ ಹುಚ್ಚೆದ್ದು ಕುಣಿಯುತ್ತಿದ್ದರಂತೆ. ಹಕ್ಕಿ ಹಾರುತ್ತಿದೆ ಕವಿತೆಯಿಂದ ಪ್ರಾರಂಭಿಸಿ ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ ಆಗ ಸಂಜೆಯಾಗಿತ್ತ ಕವನವನ್ನು ಹಾಡಿ ಕುಣಿಯೋನು ಬಾರ ಕುಣಿಯೋನು ಬಾ ಎಂಬ ಗೀತೆಯೊಂದಿಗೆ ಅಂದಿನ ಕವನ ವಾಚನವನ್ನು ಬೇಂದ್ರೆ ಮುಗಿಸುತ್ತಾರೆ. ಅವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಮಾಸ್ತಿಯವರು ಹೇಳುವಂತೆ, ಬೇಂದ್ರೆಯವರು ಜನರನ್ನು ಸೂಜಿಗಲ್ಲಿನಂತೆ ಸೆಳೆದಿದ್ದರು. ಕೆಲವೇ ನಿಮಿಷಗಳಲ್ಲಿ ಅಲ್ಲಿದ್ದವರೆಲ್ಲ ಬೇಂದ್ರೆಯವರ ಅಭಿಮಾನಿಗಳಾಗಿದ್ದರು. ಅದಕ್ಕೆ ಮಾಸ್ತಿಯವರು ಹೊರತಾಗಿರಲಿಲ್ಲ. ಮಾಸ್ತಿಯವರು ಹೇಳುವಂತೆ ಈತ ಒಬ್ಬ ಗಾರುಡಿಗ. ಅದೇನೋ ಒಂದು ಮಾದಕತೆ ಇವರ ಕಾವ್ಯದಲ್ಲಿ. ಅವರ ರೂಪಕ ಶಕ್ತಿಯೇ ಅದ್ಭುತ.
ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿನ, ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂಥ ಮೂರ್ತಿ ನಾನು. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು. ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಈ ಐದು ಐದೆಯರೇ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಹೃದಯಾರವಿಂದದಲ್ಲಿ ಇರುವ ನಾರಾಯಣನೇ ತಾನಾಗಿ ದತ್ತ ನರನು. ವಿಶ್ವದ ಒಳನುಡಿಯಾಗಿ ಕನ್ನಡಿಸುತ್ತಿಹನಿಲ್ಲಿ ಅಂಬಿಕಾ ತನಯನಿವನು. ಇಂಥವನು ನಾನು, ಇವನು ಕವಿ.
ಬೆಳಗು ಕವಿತೆಯಲ್ಲಿ ಬರುವ ಗಿಡಗಂಟಿಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಎಂಬ ಒಂದು ಸಾಲಿನಲ್ಲಿ ಗಿಡಗಂಟೆಗಳೇ ಹಕ್ಕಿಗಳ ಕೊರಳು ಎಂಬಂತೆ ಅವುಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಹೊಮ್ಮುತ್ತಿದೆ. ಏನು ಅದ್ಭುತ ರೂಪಕ ಶಕ್ತಿ ಅದು. ನೂರು ಮರ ನೂರು ಸ್ವರ, ಒಂದೊಂದೂ ಅತಿ ಮಧುರ, ಗದುಗಿನ ನಾರಾಯಣಪ್ಪನ ಕಾವ್ಯ ಇದ್ದ ಹಾಗೆ ಇದೆ ಎಂದೆಲ್ಲ ತಮ್ಮ ಮೆಚ್ಚುಗೆಯನ್ನು ಸೂಚಿಸುವುದಲ್ಲದೆ ಬೇಂದ್ರೆಯವರಿಗೆ ಮಾಸ್ತಿಯವರು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ನೂರು ರೂಪಾಯಿ ನಗದು ಹಣವಿದ್ದ ಲಕೋಟೆಯನ್ನ ಕವಿಗೆ ಅರ್ಪಿಸುತ್ತಾರೆ. ಆಗಿನ ಕಾಲಕ್ಕೆ ನೂರು ರೂಪಾಯಿ ಒಂದು ದೊಡ್ಡ ಮೊತ್ತವೇ ಆಗಿತ್ತು. ಮುಂದೆಯೂ ಸಹ ಮಾಸ್ತಿಯವರು ಬೇಂದ್ರೆಯವರಿಗೆ ಅಣ್ಣನಾಗೇ ಉಳಿಯುತ್ತಾರೆ ಮತ್ತು ಕಷ್ಟದ ಸಮಯದಲ್ಲಿ ಆಗಿದ್ದಾಗೆ ಸಹಾಯ ಮಾಡುತ್ತಲೇ ಹೋಗುತ್ತಾರೆ. ಹೀಗೆ ಬೇಂದ್ರೆ ಮಾಸ್ತಿಯವರ ಸಂಬಂಧ ಕೊನೆಯವರೆಗೂ ಹೀಗೆ ಮುಂದುವರೆದು ಇತರರಿಗೆ ಆದರ್ಶಪ್ರಾಯವಾಗಿತ್ತು ಅನ್ಬಹುದು.
ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೆ ಕಣ್ಣ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಮಿಗಿಲಹುದು ಬಾನ ಬಣ್ಣ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೆ ಕಣ್ಣ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಮಿಗಿಲಹುದು ಬಾನ ಬಣ್ಣ. ಜೇನೊಣದ ಹೆದೆಗೆ ಹೂ ಬಾಣ ಹೂಡಿ ಝುಮ್ಮೆಂದು ಬಿಟ್ಟ ಮಾರ. ಜೇನೊಣದ ಹೆದೆಗೆ ಹೂ ಬಾಣ ಹೂಡಿ ಝುಮ್ಮೆಂದು ಬಿಟ್ಟ ಮಾರ. ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಬೆಳಕು ಬೇಟೆಗಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಆಗೋ ಬೆಳಕು ಬೇಟೆಗಾರ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೆ ಕಣ್ಣ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಾಹುದು ಬಾನ ಬಣ್ಣ, ಮಿಗಿಲಾಹುದು ಬಾನ ಬಣ್ಣ.
ಕವಿ ಬೇಂದ್ರೆ ಸಮಾಜವನ್ನು ಕೇವಲ ಕಲ್ಪನಾ ದೃಷ್ಟಿಯಿಂದ ಕಾಣದೆ ವಾಸ್ತವವಾದಿ ನೆಲೆಯಿಂದ ಕಂಡಿದ್ದಾರೆ. ಭಾವದ ಮತ್ತಿನಲ್ಲಿ ಸೌಂದರ್ಯದ ಜವನಿಕೆಯಿಂದ ವಾಸ್ತವವನ್ನು ಮರೆಮಾಚದೆ ತೆರೆದು ತೋರಿದ್ದಾರೆ. ಈ ದೃಷ್ಟಿಯಿಂದ ಬುದ್ಧಿಭಾವಗಳ ವಿದ್ಯುದಾಲಿಂಗನವೇ ಕಾವ್ಯ ಎಂಬ ಮಾತು ಬೇಂದ್ರೆಯವರ ಕವನಗಳಿಗೆ ಸಾರ್ಥಕವಾಗಿ ಅನ್ವಯಿಸುತ್ತದೆ. ಬೇಂದ್ರೆಯವರಿಗೆ ಬದುಕೇ ದೊಡ್ಡದು. ಬದುಕಿನಲ್ಲಿ ಅನುಭವಕ್ಕೆ ಬರುವ ಸುಖ ದುಃಖಗಳನ್ನು ಬೇಂದ್ರೆಯವರು ಮನಮುಟ್ಟುವಂತೆ ಅಭಿವ್ಯಕ್ತಿಸಿದ್ದಾರೆ. ಸಖಿಗೀತದಲ್ಲಿ ವ್ಯಕ್ತವಾದ ಸುಖ ದುಃಖ ಸಂಗಮವಾದ ರುದ್ರಂಗವು ಪಾವನವೆಂಬನು ಯಾವಾಗಲೂ ಎನ್ನುತ್ತಾರೆ. ಈ ಸುಖ ದುಃಖಗಳನ್ನು ಸಮಸಮವಾಗಿಯೇ ಸ್ವೀಕರಿಸುವ ಬೇಂದ್ರೆಯವರ ಮನೋಭಾವ ಅವರ ಕವನಗಳಲ್ಲಿ ಎದ್ದು ಕಾಣುತ್ತದೆ. ಸುಖ ದುಃಖದ ವಿವಿಧ ಮುಖಗಳನ್ನು ಅವರ ನೀ ಹಿಂಗ ನೋಡಬೇಡ ನನ್ನ, ಗಿಳಿಯು ಪಂಜರದೊಳಿಲ್ಲ, ಹುದುಗಲಾರದ ದುಃಖ, ಸಖಿಗೀತ ಮೊದಲಾದವುಗಳಲ್ಲಿ ಕಾಣಬಹುದು. ಬಡತನ ಸಮಾಜದ ಒಂದು ಬಹುದೊಡ್ಡ ಸಮಸ್ಯೆ. ಈ ಬಡತನದ ರುಚಿಯನ್ನ ಬೇಂದ್ರೆಯವರು ಬಹುವಾಗಿಯೇ ಅನುಭವಿಸಿದ್ದಾರೆ. ಒಂದು ಕಡೆ ಬಡತನದಿಂದ ಬಳಲುವ ದೀನ ದುರ್ಬಲರ ಬಗ್ಗೆ ಅನುಕಂಪ ತೋರುವ ಬೇಂದ್ರೆಯವರು ಮತ್ತೊಂದು ಕಡೆ ಬಡವರ ರಕ್ತ ಹೀರುವ ನಿರ್ದಯ ಶ್ರೀಮಂತಿಕೆಯನ್ನು ಕಂಡು ಸಿಡಿಮಿಡಿಗೊಂಡಿದ್ದಾರೆ. ನಾನು ಬಡವಿ, ನನ್ನ ಕೈಹಿಡಿದಾಕೆ, ಕುರುಡು ಕಾಂಚಾಣ, ಅನ್ನಾವತಾರ ಮೊದಲಾದ ಕವನಗಳಲ್ಲಿ ಶ್ರೀಮಂತಿಕೆಗೆ ಕರುಣೆಯ ಕಣ್ಣಿಲ್ಲದ್ದನ್ನು ಜೊತೆಗೆ ಬಡತನದ ಯಾತನೆಯನ್ನು ಚಿತ್ರಿಸುತ್ತಾರೆ. ಬೇಂದ್ರೆಯವರ ಪಾಲಿಗೆ ಗೆಳೆತನ ಒಂದು ಮೌಲ್ಯ. ಈ ಸಖತ್ವ ಜೀವನ ಸಂಜೀವಿನಿಯೇ ಆಗಿದೆ. ವ್ಯಕ್ತಿಗೆ ಗೆಳೆತನದಿಂದ ಒಲವು ಸಿಗುವಂತೆ ಬಲವೂ ಸಿಗುತ್ತದೆ ಎಂಬುದು ಬೇಂದ್ರೆಯವರ ಮಾತು. ಅದನ್ನು ಗೆಳೆಯರ ಗುಂಪು ಕಟ್ಟುವ ಮೂಲಕ ಸಾಧಿಸಿ ತೋರಿಸುತ್ತಾರೆ. ಆ ಮೂಲಕ ಕನ್ನಡ ನಾಡು ನುಡಿ ಸಂಸ್ಕೃತಿಗಳ ಉಳುವಿಕೆಗಾಗಿ ಗೆಳೆತನವನ್ನು ಕ್ರಿಯಾಶೀಲವಾಗಿಸಿದ ಶ್ರೇಯಸ್ಸು ಬೇಂದ್ರೆಯವರಿಗೆ ಸಲ್ಲುತ್ತದೆ. ಅನೇಕ ಸಾಹಿತಿಗಳು ತಾವು ಹುಟ್ಟಿದ ಊರನ್ನು ಮರೆತು ಬಿಡುತ್ತಾರೆ. ಆದರೆ ಬೇಂದ್ರೆ ಅವರು ಧಾರವಾಡದ ಪೋತ್ನಿಸ್ ಗಲ್ಲಿ, ಕಾಮನಕಟ್ಟಿ, ತಾವು ಕಲಿತ ಶಾಲೆ ವಿದ್ಯಾರಣ್ಯ ಹೈಸ್ಕೂಲ್, ದತ್ತಾತ್ರೇಯ ಗುಡಿಯನ್ನ ಎಂದೂ ಮರೆತಿರಲಿಲ್ಲ.
ಆ ಮೂರು ವರ್ಷ ಇರ್ಬೇಕು ನಾನು. ಆವಾಗಿನಿಂದ ಅನೇಕ ಅನೇಕ ನೆನಪು ನನ್ನ ತಲೆಯಾಗ ಉಳ್ದಾವ. ಧಾರವಾಡದ ನೆನಪಂತೂ ತೀರ್ತಿ.
ಬಾರೋ ಸಾಧನ ಕೇರಿಗೆ ಕವಿತೆ ಇದಕ್ಕೆ ಜ್ವಲಂತ ಉದಾಹರಣೆ. ಅವರ ಕತೆ, ನಾಟಕ, ಕವಿತೆ, ಭಾಷಣದಲ್ಲಿ ಸದಾ ಈ ಸ್ಥಳಗಳನ್ನು ಉಲ್ಲೇಖ ಮಾಡ್ತಿರ್ತಾರೆ. ಜೀವನದ ವಿವಿಧ ಹಂತಗಳಲ್ಲಿ ಎಲ್ಲೇ ಹೋದ್ರೂ ಎಲ್ಲೇ ಕೆಲಸ ಮಾಡಿದ್ರೂ ಅವರಿಗೆ ಧಾರವಾಡವೇ ಶಕ್ತಿ ಕೇಂದ್ರ ಆಗಿದ್ದನ್ನ ನಾವು ಮನ್ಗಾಣ್ಬೋದು. ಬೇಂದ್ರೆ ಅಂದ್ರೆ ಧಾರವಾಡ, ಧಾರವಾಡ ಅಂದ್ರೆ ಬೇಂದ್ರೆ ಎಂಬಂತಾಗಿತ್ತು. ಅಂದಿನ ಧಾರವಾಡ ಹೇಗಿತ್ತು ಅನ್ನೋದನ್ನ ನೆನಪಿಸ್ಕೊಳ್ಬೇಕಾದ್ರೆ ನಾವು ಬೇಂದ್ರೆ ಅವರ ಸಾಹಿತ್ಯವನ್ನು ಓದಿದ್ರೆ ಗೊತ್ತಾಗ್ತದೆ. ಅವ್ರ ಪತ್ನಿ ಲಕ್ಷ್ಮೀಬಾಯಿಗೆ ಒಮ್ಮೆ ಬಹಳ ಜ್ವರ ಬಂದು ಅಸ್ವಸ್ಥರಾಗ್ತಾರೆ. ಪತ್ನಿ ಬಗ್ಗೆ ಅಪಾರ ಪ್ರೀತಿ ಹೊಂದಿದ್ದ ಬೇಂದ್ರೆ ಕಂಗಾಲಾಗಿ ಒಂದು ವಾರ ಆದರೂ ಜ್ವರ ಇಳಿಲಿಲ್ವಲ್ಲ ಅಂತ ವೈದ್ಯರನ್ನ ಕರೆದು ತೋರಿಸ್ತಾರೆ. ಊರ್ ತುಂಬ ಟೈಫಾಯ್ಡ್ ಸೋಂಕಿದೆ, ವೈದ್ಯರ ಸಲಹೆಯಂತೆ ತಮ್ಮ ಪತ್ನಿಯನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಎರಡು ವಾರಗಳ ನಂತರ ಅವರ ಪತ್ನಿಗೆ ಜ್ವರ ಕಡಿಮೆ ಆಗುತ್ತೆ. ಆದರೆ ಹೊಟ್ಟೆಗೆ ಕಾಫಿ ಜೊತೆಗೆ ಗ್ಲೂಕೋಸು ಬಿಸ್ಕತ್ತು ಮಾತ್ರ ಕೊಡ್ಬೋದು ಅಂತ ವೈದ್ಯರು ತಿಳಿಸಿರ್ತಾರೆ. ಹಲವಾರು ದಿನಗಳಿಂದ ಊಟ ಇಲ್ಲದೆ ಕಂಗಾಲಾಗಿದ್ದ ಲಕ್ಷ್ಮೀಬಾಯಿ ಅವರಿಗೆ ಊಟ ಮಾಡುವ ಆತರ. ಆದರೆ ವೈದ್ಯರು ಮೂರು ದಿನ ಏನೂ ತಿಂದಂತೆ ತಾಕೀತು ಮಾಡಿರ್ತಾರೆ. ಸ್ವಲ್ಪ ಗಂಜಿ ವಿನ ಹಾಗೂ ಹೀಗೂ ಎರಡು ದಿನ ಕಷ್ಟಪಟ್ಟು ಕಳೆದ ಮೇಲೆ ಲಕ್ಷ್ಮೀಬಾಯಿ ಅವರು ಆಹಾರಕ್ಕೆ ಮೊರೆ ಇಡ್ತಾರೆ. ಇನ್ನೂ ಒಂದಿನ ಊಟ ಮಾಡೋ ಆಗಿಲ್ವಲ್ಲ ಅಂತ ತಿಳಿದು ಬೇಂದ್ರೆಯವರು ಸಹ ಅಂಗಾರ ಇನ್ನೊಂದಿನ ನಾನು ನೀನು ಕೂಡೆ ಉಪವಾಸ ಮಾಡೋಣ ಎಂದಾಗ ಬೇಂದ್ರೆಯವರ ಮಾತು ಕೇಳಿ ಪತ್ನಿ ಕಣ್ಣಲ್ಲಿ ನೀರು ಬರುತ್ತೆ. ಬೇಡ, ನೀವು ಊಟ ಮಾಡ್ರಿ, ಇಷ್ಟು ದಿನ ನಾ ಕಳೆದಿನಿ, ಇನ್ನೊಂದು ದಿವಸ ಹಾಲು ಮಜ್ಜಿಗೆ ಮೇಲೆ ಇರ್ತೀನಿ, ಆಮೇಲೆ ಪಾರಣೆ ಎಂದು ನುಡಿದಾಗ ಬೇಂದ್ರೆ ಹೂಗುಟ್ಟಿದ್ರು ಆ ದಿನ ಪತ್ನಿಗೆ ಗೊತ್ತಾಗದಂತೆ ಉಪವಾಸ ಮಾಡ್ತಾರೆ. ಇದು ಅವರ ಪತ್ನಿ ಮೇಲೆ ಎಷ್ಟು ಮಟ್ಟಿಗಿನ ಪ್ರೀತಿ ಇಟ್ಕೊಂಡಿದ್ರು ಅಂತ ನಮಗೆ ತೋರಿಸುತ್ತೆ.
ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡಿ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡಿ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ. ನಾ ತಡಿಲಾರ ಅದು ಯಾಕ ನೋಡತಿ ಮತ್ತ ಮತ್ತ ನೀತ.
ಹೀಗೆ ಸಾಹಿತಿಗಳಿಗೆ ಸ್ಫೂರ್ತಿಯ ಸೆಲೆಯಾಗಿರುವ ದಾರ್ಶನಿಕ ಬೇಂದ್ರೆ ಈ ಯುಗದ ಮಹಾಕವಿ, ಉತ್ತಮ ವಾಗ್ಮಿ, ಆಡಿದ ಮಾತುಗಳನ್ನೆಲ್ಲ ಕವಿತೆಯನ್ನಾಗಿಸಬಲ್ಲ ಚತುರ, ದೇಶಪ್ರೇಮಿ, ದೇಶಭಕ್ತ, ಆಧ್ಯಾತ್ಮದ ವಿಷಯಗಳಲ್ಲಿ ಒಲವನ್ನ ಹೊಂದಿ ಅರವಿಂದರ ವಿಚಾರಗಳಲ್ಲಿ ಆಸಕ್ತಿ ಬೆಳೆಸಿಕೊಂಡಿದ್ದ ಯುಗದ ಕವಿ. ಜನಪದ ಧಾಟಿಯಿಂದ ಪ್ರೇರೇಪಿತರಾಗಿ ಜಾನಪದ ಸೊಗಡಿನ ಆಡುಭಾಷೆಯ ದೇಶೀ ಶೈಲಿಯನ್ನು ಸಮರ್ಥವಾಗಿ ಬಳಸಿಕೊಂಡ ದೇಸಿಯ ಕವಿ. ಸುಶ್ರಾವ್ಯವಾಗಿ ಹಾಡಲು ಪೂರಕವಾಗುವಂತಹ ನಾದಮಾಧುರ್ಯವನ್ನು ತಮ್ಮ ರಚನೆಗಳಲ್ಲಿ ತುಂಬಿದ ರಸಕವಿ. ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ ಎಂದು ಜೀವನವನ್ನು ಸರಳವಾಗಿ ವ್ಯಾಖ್ಯಾನಿಸಿದ ಧೀಮಂತ ಕವಿ. ಬದುಕನ್ನೇ ಕಾವ್ಯವಾಗಿಸಿದ ಸಹಜ ಕವಿ. ಕಾವ್ಯವಾಚನದಿಂದ ಅದ್ಭುತ ಅನುಭವವನ್ನು ಸೃಷ್ಟಿಸಿ ರೋಮಾಂಚನವನ್ನುಂಟು ಮಾಡಿದ ಮಾಂತ್ರಿಕ ಕವಿ.
ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ. ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ, ನಂದನದ ತುಣುಕೊಂದು ಬಿತ್ತಿದೆ, ನೋಟ ಸೇರದು ಯಾರಿಗೆ, ನೋಟ ಸೇರದು ಯಾರಿಗೆ. ಬಾಬಾರೋ ಬಾರೋ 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 ಸಾಧನಕ್ಕೆ.
ಇದುವರೆಗೆ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮದಲ್ಲಿ ರೂಪಕ ಬೇಂದ್ರೆ ಜೀವನ ದೃಷ್ಟಿ ಕೇಳಿದಿರಿ. ರಚನೆ ಡಾಕ್ಟರ್ ದಿನೇಶ್ ಕೆಎಸ್, ನಿರ್ಮಾಣ ಸುಜಾತ ಎಫ್ ತಳವಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದಿಂದ ಮೂಡಿಬಂತು.